ಆ್ಯಕ್ಚುಲಿ ಒಂದು ಸ್ಪೆಷಲ್ ಗೆಸ್ಟ್ ಒಬ್ರು ಇದ್ದಾರೆ, mallamma ಅಂತ. She is very innocent and pure soul ಅನ್ಸುತ್ತೆ. ಮತ್ತೆ ನನ್ನ other girl, that Rakshita, that small girl, ಅವಳು ತುಂಬ ಯುನೀಕ್ ಆಗಿ ಅಂತ ಅನಿಸ್ತಾರೆ.
S ಮೇಡಮ್, ಈ ಸಲ Bigg boss ಸೀಸನ್ ನೋಡ್ತಾ ಇದ್ದೀರಾ?
ನಾನು ನೋಡ್ತಾನೆ ದೇವರಾಣೆ.
ಯಾರು ನಿಮ್ಮ ಗೊತ್ತಿದ್ದವ್ರು ಯಾರಾದ್ರೂ ಹೋಗಿದಾರಾ?
ಒಂದು ಉತ್ತರ ಕನ್ನಡ ಅಜ್ಜಿ ಬಂದಿದ್ದಾರೆ ಮೇಡಮ್, mallamma ನ mallamma.
ಏಯ್, ನನ್ ಹಾಂ, ಅಜ್ಜಿ ಅಜ್ಜಿ ಕರೆಕ್ಟಾ?
ಹಾಂ,
ಅದ ಅದ I know I know Opening actually ನನ್ನ ಅಮ್ಮ ತುಂಬ ಬಿಗ್ ಫಾನ್, Bigg boss ತುಂಬ ಬಿಗ್ ಲವರ್ ಅಂತ ಹೇಳ್ಬೋದು. ಅವ್ರು ಹೇಳ್ತಾರೆ ನಂಗೆ ಆ್ಯಕ್ಚುಲಿ ಒಂದು ಸ್ಪೆಷಲ್ ಗೆಸ್ಟ್ ಒಬ್ರು ಇದ್ದಾರೆ, mallamma ಅಂತ. She is very innocent and pure soul ಅನ್ಸುತ್ತೆ. ಮತ್ತೆ ನನ್ನ other girl, that Rakshita, that small girl, ಅವಳು ತುಂಬ ಯುನೀಕ್ ಆಗಿ ಅಂತ ಅನಿಸ್ತಾರೆ.
S.
ಆ್ಯಂಡ್ ಯಾವುದೇ ರೀತಿ ಅವ್ರಿಗೇನೂ ಗೊತ್ತಿಲ್ಲ ಕಂಪ್ಲೀಟ್ಲಿ. ಸೊ ಅವಾಗ ನಿಮ್ಗೆ ಏನಾಗುತ್ತೆ, ಒಳ್ಳೆ ಕಂಟೆಂಟ್ ಆಗಲಿ, ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗ್ತಾ ಹೋಗಿ. ಸೊ ಇನ್ನು ಮಿಕ್ಕಿದವ್ರು ನಂಗೆ ಅಷ್ಟು ಗೊತ್ತಿಲ್ಲ. ಬಟ್ ಇವರಿಬ್ಬರು ತುಂಬ ನಂಗೆ ಇಷ್ಟ ಆಗಿದ್ದಂಥವ್ರು. ತುಂಬ ಚಿಕ್ಕವರು, ತುಂಬ ಸೀನಿಯರ್, ಇಬ್ಬರು ಕಾಂಟ್ರಾಸ್ಟ್ ಇದೆ. And at the same time ಇನ್ನು ಮಿಕ್ಕಿದವ್ರು ಯಾರ್ದು ಅಷ್ಟು ಏನೋ ಸೌಂಡ್ ಆಗಿರೋದು ನನಗೆ ಗೊತ್ತಿಲ್ಲ ಅಷ್ಟೊಂದು ಡೀಟೇಲ್. ಇಷ್ಟು ಇವರಿಬ್ಬರ ಬಗ್ಗೆ ಗೊತ್ತಿದೆ ಅಂದರೆ they are rocking everywhere.
ಹೊರಗಡೆ ಇದ್ದಾಗ ನೋಡಿದ್ರ ಮೇಡಮ್, mallamma ಅವ್ರನ್ನ ಭೇಟಿಯಾಗಿದ್ರೆ ಹೊರಗಡೆ?
ಇಲ್ಲ, ನಾನು ಭೇಟಿ ಮಾಡಿ ನಾನು ಅವ್ರು ಅಲ್ಲಿರೋರು ಯಾರನ್ನೂ ಭೇಟಿ ಮಾಡಿಲ್ಲ ನಾನು ಹೊರಗಡೆ. But Ashwini, I know her. ಇನ್ನು ಮಿಕ್ಕಿದ್ದವ್ರು ಯಾರು ನನಗೆ ಗೊತ್ತಿಲ್ಲ.
ಕಾಕ್ರೋಚ್ ಸುದೀಪ್ ಸರ್ ಇದ್ದಾರೆ.
ಆ ಕಾಕ್ರೋಚ್ ಅವ್ರನ್ನ ಅಂದರೆ ಅಷ್ಟು ಪರ್ಸ್ನಲಿ ಯಾರು ಯಾರೂ ಗೊತ್ತಿಲ್ಲ.
ಹ್ಞೂ ಹ್ಞೂ ಎಸ್.
ಅಶ್ವಿನಿ I know, ಅವರು ನಮ್ಮ ಫ್ಯಾಮಿಲಿಗೆ ತುಂಬ ದೂರದ ಪರಿಚಯ ಅವರು.
ಹಾಂ ಹಾಂ
ಸೊ ಮೀಟ್ ಮಾಡಿದ್ದೀನಿ. This girl Rakshita and Mallamma ತುಂಬ ಕಾಂಟ್ರಾಸ್ಟಾಗಿ ಚೆನ್ನಾಗಿದೆ. ಸೊ I hope ಅವರಿಬ್ಬರು ಒಂದು ಮ್ಯಾಕ್ಸಿಮಮ್ ಲೆವೆಲ್ ರೀಚ್ ಆಗ್ತಾರೆ ಅಂತ ಅನ್ಸುತ್ತೆ. ಆ್ಯಂಡ್
ಮೇಡಮ್, ಇದು ಅಶ್ವಿನಿ ಮೇಡಮ್ನ gilli nata ಫುಲ್ ರೋಸ್ಟ್ ಮಾಡ್ತಾರೆ, ಏನಂತೀರ?
oh Gilli, I how can I forget?
Gilli Nata.
Yes, Gilli.
And ತುಂಬ ಅದ್ಭುತವಾಗಿ ಅವರು ಸ್ಟೇಜ್ ಪ್ರೋಗ್ರಾಮ್ಗಳಲ್ಲಿ ನೋಡ್ತಾ ಇದ್ದೆ ಅವ್ರದ್ದು ಪ್ರಾಸದ್ದು ಒಂದು ಅಷ್ಟೊಂದು ರೈಟ್ ಅಪ್ಸ್ ಎಲ್ಲ. ಅಲ್ಲಿ ಕೂಡ ಅದು ವರ್ಕ್ ಆಗ್ತಿದೆ. ಬಟ್ ಸಮ್ ತುಂಬ ಕಾಮಿಡಿ ಮಾಡ್ತೀಯ.
ಪ್ರಾಪರ್ಟಿ ಕಾಮಿಡಿ ಮಾಡ್ತಿದ್ರು.
Yes, how can I forget? Gilli is also doing good. And ಅದೇ ನೀವು ಹೇಳ್ದಂಗೆ ರೋಸ್ಟ್ ಮತ್ತು ಅದೆಲ್ಲ ಅಲ್ಲಿ ಸ್ವಲ್ಪ ದಿನಕ್ಕೆ ಆಗ್ತಾ ಆಗ್ತಾ ಆಮೇಲೆ ಫ್ರಸ್ಟ್ರೇಷನ್ ಶುರು ಆಗಿದೆ. ಈಗ ಅಷ್ಟೇ ಸ್ಟಾರ್ಟ್ ಆಗಿದೆ ಅಲ್ವಾ, ನಾವು ಅದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದ್ದೀವಿ. ಇನ್ನು ಇನ್ನೊಂದು ಟೂ ವೀಕ್ಸ್ ಆದಮೇಲೆ ಗೊತ್ತಾಗುತ್ತೆ ರಿಯಾಲಿಟೀಸು. So let's wait for that.
Gilli Nata ಚೆನ್ನಾಗಿ ಆಡ್ತಾ ಇದ್ದಾರಮ್ಮ.
ಹಾಂ, Gilli and that Rakshita girl, I like it. And Mallamma, ನಂಗೆ ನಂಗೆ ಈ ಮೂರು ಕ್ಯಾರೆಕ್ಟರ್ ತುಂಬ ಇಷ್ಟ ಆಯ್ತು. ಮೂರು ಡಿಫ್ರೆಂಟ್ ಡಿಫ್ರೆಂಟ್ ಜಾನರ್ ಆಗಿದೆ. ಈ ಮೂರೇ ತುಂಬ ಮಜಾ ಕೊಡ್ತಾ ಇರೋದು.
Okay ma'am, thank you.
Thank you.